ಸ್ನೇಹಿತರೆ, ಭಾರತದಲ್ಲಿ ನಾಲ್ಕು ಕೋಟಿ ಜನರು ಥೈರಾಯ್ಡ್ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಹಾಗಾದ್ರೆ ಥೈರಾಯ್ಡ್ ಹೇಗೆ ಉಂಟಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾ? ಸ್ನೇಹಿತರೆ, ಇಲ್ಲಿ ನೋಡಿ, ಇದು ನಮ್ಮ ಕುತ್ತಿಗೆ. ಇಲ್ಲಿ ವಾಯ್ಸ್ ಬಾಕ್ಸ್ನ ಸ್ವಲ್ಪ ಕೆಳಗೆ ಥೈರಾಯ್ಡ್ ಗ್ಲ್ಯಾಂಡ್ ಇರುತ್ತೆ. ಈ ಗ್ಲ್ಯಾಂಡ್ ಎರಡು ಹಾರ್ಮೋನ್ಗಳನ್ನ ಪ್ರೊಡ್ಯೂಸ್ ಮಾಡುತ್ತೆ. ಒಂದು ಥೈರಾಕ್ಸಿನ್, ಮತ್ತೊಂದು ಟ್ರೈ ಐಡೋಥೈರಾಯಿನ್. ಒಟ್ಟಾಗಿ ಇದನ್ನ ಥೈರಾಯ್ಡ್ ಹಾರ್ಮೋನ್ ಅಂತ ಕರೀತಾರೆ. ಇದರ ಮುಖ್ಯ ಕಾರ್ಯವೇ ಮೆಟಬಾಲಿಸಂನ ವೇಗವನ್ನ ನಿಯಂತ್ರಿಸೋದು. ಮೆಟಬಾಲಿಸಂನ ಪ್ರಮುಖ ಕಾರ್ಯ ಅಂದ್ರೆ ನಮ್ಮ ದೇಹದಲ್ಲಿರುವ ಆಹಾರವನ್ನ ಎನರ್ಜಿಯಾಗಿ ಪರಿವರ್ತಿಸೋದು. ಕೆಲವೊಮ್ಮೆ ಬೇರೆ ಬೇರೆ ಕಾರಣದಿಂದ ಮೆಟಬಾಲಿಸಂನಲ್ಲಿ ಏರುಪೇರು ಆಗುತ್ತೆ. ಇದನ್ನೇ ಥೈರಾಯ್ಡ್ ರೋಗ ಅಂತ ಕರೀತಾರೆ. ಥೈರಾಯ್ಡ್ ಹಾರ್ಮೋನ್ ಹೆಚ್ಚಾಗಿ ಪ್ರೊಡ್ಯೂಸ್ ಆಗ್ತಾ ಇದ್ರೆ ಅದನ್ನ ಹೈಪರ್ ಥೈರಾಯ್ಡಿಸಮ್ ಅಂತ ಕರೀತಾರೆ. ಈ ಸಂದರ್ಭದಲ್ಲಿ ಮೆಟಬಾಲಿಸಮ್ ವೇಗವಾಗಿರುತ್ತೆ, ಜೊತೆಗೆ ಎಬ್ನಾರ್ಮಲ್ ವೆಯ್ಟ್ ಲಾಸ್ ಆಗುವ ಸಂಭವ ಹೆಚ್ಚು. ಎರಡನೇದಾಗಿ ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಆಗ್ತಾ ಇದ್ರೆ ಈ ಕಂಡೀಷನ್ ಅನ್ನ ಹೈಪೋಥೈರಾಯ್ಡಿಸಮ್ ಅಂತ ಕರೀತಾರೆ. ಇದರಲ್ಲಿ ಮೆಟಬಾಲಿಸಮ್ ನಿಧಾನವಾಗಿರುತ್ತೆ, ತೂಕ ಹೆಚ್ಚಳವಾಗುತ್ತೆ. ಈಗ ಥೈರಾಯ್ಡ್ ಟ್ರೀಟ್ಮೆಂಟ್ಗಳು ಬೇಕಾದಷ್ಟಿವೆ. ಆರೋಗ್ಯಕರ ಆಹಾರ ಸೇವಿಸೋದು, ಸಕ್ಕರೆ ಪದಾರ್ಥಗಳನ್ನು ತಿನ್ನದೇ ಇರೋದು, ದಿನನಿತ್ಯ ವ್ಯಾಯಾಮ, ಸರಿಯಾದ ನಿದ್ದೆ, ಹೀಗೆ ಅನೇಕ ವಿಧಗಳಿಂದ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು.